Audio Jungle. Audio Jungle.
ಈ ಮತಕ್ಷೇತ್ರದ ಅಭಿವೃದ್ಧಿಯನ್ನು, ಜನಪರ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳುವಲ್ಲಿ ಪ್ರಮುಖ ಪಾತ್ರ ಅಂದ್ರೆ ನಮ್ಮ ಶಾಪುರ್ ಮಸೀದಿ ದರ್ಶನಾಪುರ ಅವರ ಕುಟುಂಬ ಅಂತ ನಾನು ಹೇಳಕ್ಕೆ ಬಯಸುತ್ತೇನೆ ಇವತ್ತು. ಯಾಕಂದ್ರೆ ಪ್ರತಿಯೊಂದು ಹಳ್ಳಿಗೆ ಇವತ್ತು 265 ಪೋಲಿಂಗ್ ಬೂತ್ನಲ್ಲಿ ಯಾವ ಥರ ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ನಮ್ಮ ದರ್ಶನಾಪುರ ಸಾಹೇಬ್ ಕೊಡ್ಲಿಕ್ಕೆ ಅಂದ್ರೆ, ಇವತ್ತು ಕೂಡ ದರ್ಶನಾಪುರ ಸಾಹೇಬರು ಕೆಲಸಗಳು ಮಾತಾಡ್ತಾವ್ರಿ. ಈ ಮತಕ್ಷೇತ್ರ ಜನ ಇಲ್ಲ, ಮತಕ್ಷೇತ್ರ ಅಂತ ಮಾಡಿದಂತ ಕೆಲಸಗಳು ಕೆಲಸ ಮಾತಾಡ್ತಾವ. ಇದು ದರ್ಶನಾಪುರ ಸಾಹೇಬರು ಮಾಡಿಸಿದ್ದು ಕೆಲಸಗಳು, ಇದು ರೋಡ್ ದರ್ಶನಾಪುರ ಮಾಡಿದ್ದು, ಡಿಗ್ರಿ ಕಾಲೇಜ್ ದರ್ಶನಾಪುರ ಸಾಹೇಬರು ಮಾಡಿದ್ದು, ಇಂಜಿನಿಯರಿಂಗ್ ಕಾಲೇಜ್ ದರ್ಶನಾಪುರ ಸಾಹೇಬ್ ಮಾಡಿದ್ದು, ಹಲವಾರು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ಗಳನ್ನು ಬಂದ ಕಟ್ಟಡ, ಹೊಸ ಕಟ್ಟಡಗಳನ್ನು ಕೊಟ್ಟದ್ದು. ಇದೇ ತರ ಹಳ್ಳಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸೌಲಭ್ಯ ಕೂಡ ಸುಮಾರು ಕೆಲವೊಂದು ಹಳ್ಳಿಗಳಲ್ಲಿ ಸುಮಾರು ವರ್ಷದಿಂದ ಬಸ್ಗಳು ಹೋಗ್ತಿಲ್ಲ. ಇವತ್ತು ಬರೀ ಒಬ್ಬ ವಿದ್ಯಾರ್ಥಿಗಳು ಸಾಹೇಬರಿಗೆ ಮನವಿ ಕೊಟ್ಟರೆ ಇಮಿಡಿಯೇಟ್ಲಿ ಸ್ಪಂದನೆ ಕೊಡುವಂತ ಒಬ್ಬ ಸಚಿವರು ಅಂದ್ರೆ ನಮ್ಮ ಕನ್ನಡದಾಗ ನಾವು ದರ್ಶನಾಪುರ ಸಾಹೇಬ್ರು ಅಂತ ಹೇಳಿ ನಾವು ಬಯಸ್ತೀವಿ. ಇನ್ನೊಂದಾಗಿ ಏನಪ್ಪ ಅಂದ್ರೆ, ಇವತ್ತು ಅವರು ಬರೇ ಶಾಪುರ ಮತಕ್ಷೇತ್ರಕ್ಕೆ ಮತ್ತು ಇನ್ನೊಂದು ತಾಲೂಕು ಅಷ್ಟೇ ಸಂಬಂಧ ಪಡ್ತಾರೆ ಅಂತ ಹೇಳ್ತಾರೆ ಅವರು. ಮಾನ್ಯ ಬಸವರಾಜ ಪಾಟೀಲ್ ಅವರೇ, ತಾವು ಈ ನಮ್ಮ ಮತಕ್ಷೇತ್ರದ ಬಿಟ್ಟು ಬೇರೆ ತಾಲೂಕು, ಬೇರೆ ಜಿಲ್ಲೆದವರು ಕೂಡ ನಮ್ಮ ಸಾಹೇಬರ ಹತ್ರ ಬಂದು ಯಾವುದೋ ಒಂದು ದೊಡ್ಡ ಕಾಯಿಲೆ ಇದ್ದರೂ ಕೂಡ ನಮ್ಮ ಸಾಹೇಬರ ಲೆಟರ್ ಹೋಗಿ ಒಂದು ಹಾಸ್ಪಿಟಲ್ಗಳಿಗೆ ತೋರ್ಸೋದಾಗ್ಲಿ, ಒಬ್ಬ ಎದಕ್ಕೆ ಯಾವುದೇ ಕಾರಣಕ್ಕಾದ ಬಡವರ ಕೆಲಸ ಇದೆ.
ಅಧಿಕಾರ ಮದದಿಂದ ಮಾಡಿದ್ದೀರಿ. ನೀವು ಇನ್ನೊಂದ್ಸಾರಿ ವಿಚಾರ ಮಾಡ್ರಿ. ಈ ಒಂದು ಮಾಧ್ಯಮದ ಮುಖಾಂತರ ನೀವು, ನಾವು ಏನು ಇಲ್ಲಿ ಸೇರಿದ್ದೇವೆ, ಪಕ್ಷದ ನಾಯಕರು ನಿಮಗೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ ಅಂತೇಳಿ ನಾನು ಹೇಳಿ ಮಾತಾಡ್ತೀನಿ.
ಒಂದು ನಿಮಿಷ. ಮಕ್ತಾಪುರ್ ಯಾದಗಿರಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ನಮ್ಮ ಮತಕ್ಷೇತ್ರದ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಶರಣಬಸವಗೌಡ ದರ್ಶನಾಪುರ ಸಾಹೇಬ್ರವರ ಕಚೇರಿಯಲ್ಲಿ ಇವತ್ತು ಮಾಧ್ಯಮಗೋಷ್ಠಿ ಮಾಡಲಿಕ್ಕೆ ಕಾರಣವೇನೆಂದರೆ, ಇವತ್ತು ನಿನ್ನೆ ತಾನೇ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ನೂತನ ಬಸವರಾಜಗೌಡ ಪಾಟೀಲ್ ಯುವತಳ್ಳಿ ಇವರು ಜಿಲ್ಲಾಧ್ಯಕ್ಷ ಆದ ತಕ್ಷಣ ಒಂದು ದಿನದಲ್ಲಿ ಅಧಿಕಾರದ ಮದ ಯಾವ ಥರ ಏರಿದೆ ಎಂಬುದು ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಶಾಪೂರ್ ಇವತ್ತು ಅವರು ಕೂಡ ಸುಮಾರು ವರ್ಷದಿಂದ ನಮ್ಮ ದರ್ಶನಾಪುರ ಸಾಹೇಬ್ರು ಇವರ ಹತ್ತಿರ ಉದ್ಗಿಸಿ ಇವರು ಯಾವ ಥರ ಅಭಿವೃದ್ಧಿ ಹರಿಕಾರರು, ಬಡವರ ಪರ, ಹಿಂದುಳಿದ ಪರ, ದಲಿತರ ಪರ, ಅಲ್ಪಸಂಖ್ಯಾತರ ಪರವಾಗಿ ಇಡೀ ಮತಕ್ಷೇತ್ರದ ಅಭಿವೃದ್ಧಿಯನ್ನು, ಜನಪರ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳುವಲ್ಲಿ ಪ್ರಮುಖ ಪಾತ್ರ ಅಂದ್ರೆ ನಮ್ಮ ಶಾಪುರ ಮಸೀದಿ ದರ್ಶನಾಪುರ ಅವರ ಕುಟುಂಬ ಅಂತ ನಾನು ಹೇಳಕ್ಕೆ ಬಯಸುತ್ತೇನೆ. ಇವತ್ತು ಯಾಕಂದ್ರೆ ಪ್ರತಿಯೊಂದು ಹಳ್ಳಿಗೆ ಇವತ್ತು 265 ಪೋಲಿಂಗ್ ಬೂತ್ನಲ್ಲಿ ಯಾವ ಥರ ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ನಮ್ಮ ದರ್ಶನಾಪುರ ಸಾಹೇಬ್ ಕೊಡ್ಲಿಕ್ಕೆ ಅಂದ್ರೆ, ಇವತ್ತು ಕೂಡ ದರ್ಶನಾಪುರ ಸಾಹೇಬರು ಕೆಲಸಗಳು ಮಾತಾಡ್ತಾವ್ರಿ. ಈ ಮತಕ್ಷೇತ್ರ ಜನ ಇಲ್ಲ, ಮತಕ್ಷೇತ್ರ ಅಂತ ಮಾಡಿದಂಥ ಕೆಲಸಗಳು ಕೆಲಸ ಮಾತಾಡ್ತಾವ. ಇದು ದರ್ಶನಾಪುರ ಸಾಹೇಬರು ಮಾಡಿಸಿದ್ದು ಕೆಲಸಗಳು, ಇದು ರೋಡ್ ದರ್ಶನಾಪುರ ಮಾಡಿದ್ದು, ಡಿಗ್ರಿ ಕಾಲೇಜ್ ದರ್ಶನಾಪುರ ಸಾಹೇಬರು ಮಾಡಿದ್ದು, ಇಂಜಿನಿಯರಿಂಗ್ ಕಾಲೇಜ್ ದರ್ಶನಾಪುರ ಸಾಹೇಬ್ ಮಾಡಿದ್ದು, ಹಲವಾರು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ಗಳನ್ನು ಬಂದ ಕಟ್ಟಡ, ಹೊಸ ಕಟ್ಟಡಗಳನ್ನು ಕೊಟ್ಟದ್ದು. ಇದೇ ಥರ ಹಳ್ಳಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸೌಲಭ್ಯ ಕೂಡ ಸುಮಾರು ಕೆಲವೊಂದು ಹಳ್ಳಿಗಳಲ್ಲಿ ಸುಮಾರು ವರ್ಷದಿಂದ ಬಸ್ಗಳು ಹೋಗ್ತಿಲ್ಲ. ಇವತ್ತು ಬರೀ ಒಬ್ಬ ವಿದ್ಯಾರ್ಥಿಗಳು ಸಾಹೇಬರಿಗೆ ಮನವಿ ಕೊಟ್ಟರೆ ಇಮಿಡಿಯೇಟ್ಲಿ ಸ್ಪಂದನೆ ಕೊಡುವಂತ ಒಬ್ಬ ಸಚಿವರು ಅಂದ್ರೆ ನಮ್ಮ ಕನ್ನಡದಾಗ ನಾವು ದರ್ಶನಾಪುರ ಸಾಹೇಬ್ರು ಅಂತ ಹೇಳಿ ನಾವು ಬಯಸ್ತೀವಿ. ಇನ್ನೊಂದಾಗಿ ಏನಪ್ಪ ಅಂದ್ರೆ, ಇವತ್ತು ಅವರು ಬರೇ ಶಾಪುರ ಮತಕ್ಷೇತ್ರಕ್ಕೆ ಮತ್ತು ಇನ್ನೊಂದು ತಾಲೂಕು ಅಷ್ಟೇ ಸಂಬಂಧ ಪಡ್ತಾರೆ ಅಂತ ಹೇಳ್ತಾರೆ ಅವರು. ಮಾನ್ಯ ಬಸವರಾಜ ಪಾಟೀಲ್ ಅವರೇ, ತಾವು ಈ ನಮ್ಮ ಮತಕ್ಷೇತ್ರದ ಬಿಟ್ಟು ಬೇರೆ ತಾಲೂಕು, ಬೇರೆ ಜಿಲ್ಲೆದವರು ಕೂಡ ನಮ್ಮ ಸಾಹೇಬರ ಹತ್ರ ಬಂದು ಯಾವುದೋ ಒಂದು ದೊಡ್ಡ ಕಾಯಿಲೆ ಇದ್ದರೂ ಕೂಡ ನಮ್ಮ ಸಾಹೇಬರ ಲೆಟರ್ ಹೋಗಿ ಒಂದು ಹಾಸ್ಪಿಟಲ್ಗಳಿಗೆ ತೋರ್ಸೋದಾಗ್ಲಿ, ಒಬ್ಬ ಎದಕ್ಕೆ ಯಾವುದೇ ಕಾರಣಕ್ಕಾದ ಬಡವರ ಕೆಲಸ ಇದಕ್ಕಾದ್ರೂ ಲೆಟರ್ ಪಾಡ ಯಾವುದೇ ಕೆಲಸ ಕೇಳಾರ್ದ ಮೊದಲು ಕೊಡ್ತಾರೆ, ಆಯ್ತಪ್ಪ ನಿಮ್ ಕೆಲಸ ಮಾಡ್ಕ್ಯಾರ ಅಂತ. ಬಡವರ ಪರವಾಗಿ ಇವತ್ತು ಸಚಿವರು ಯಾರು ಅಂದ್ರೆ ನಮ್ಮ ದರ್ಶನಾಪುರ ಸಾಹೇಬ್ರು ಅಂತ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದು, ಇವತ್ತು ನಮ್ಮ ಮಲ್ಲಣ್ಣ ಉಳ್ಳಾಣಗೆರೆ ಸರ್ ಇವರು ಹೇಳಿದ್ರು, ಜಿಲ್ಲಾ ವಕ್ತಾರರು, ಇವತ್ತು ಶಾಪೂರು ರಾತ್ರಿ 7 ಗಂಟೆ ಆದ್ಮೇಲೆ ನಾವೊಂದು ಎಲ್ಲಿ ಅಂತಂದ್ರೆ ಒಂದು ಮೈಸೂರು, ಬೆಂಗಳೂರು ವಾತಾವರಣ ಕಂಡಂಗಾತ್ರಿ ಮೇನ್ ರೋಡ್ನಲ್ಲಿ. ಇವತ್ತು ರೋಡ್, ಮೇನ್ ರೋಡ್ ಇರ್ಬೋದು, ಡಿವೈಡರ್ ಇರ್ಬೋದು, ಲೈಟಿಂಗ್ ಪೋಲ್ಸ್ಗಳು ಇರ್ಬೋದು, ಆಮೇಲೆ ರೋಡ್ ವೈಂಡಿಂಗ್ ಇರ್ಬೋದು, ಮತ್ತು ಶಾಪುರ ಪಟ್ಟಣದಲ್ಲಿ ಪ್ರಮುಖ ನಾಲೆಗಳು ಇರ್ಬೋದು, VGD ಇರ್ಬೋದು, ಆಮೇಲೆ ಸುಮಾರು ಸನ್ನತಿಲಿಂದ ಶಾಪುರ್ಗೆ ಏನಪ್ಪ ಅಂದ್ರೆ ಪ್ರತಿಯೊಂದು ವಾರ್ಡಿಗೆ, ಪ್ರತಿಯೊಂದು ಮನೆಗೆ ಕೂಡ ನೀರು ಮುಟ್ಸಂತ ಕೆಲಸ ಆಗಲಿ ಅಂತವೆಲ್ಲ ಏನಪ್ಪ ಅಂದ್ರೆ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ದರ್ಶನಾಪುರ ಸಾಹೇಬರು ಮಾಡ್ರಂತ ನಾ ಮೊದಲವಾಗಿ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದು ಏನಪ್ಪ ಅಂದ್ರೆ, ಇವತ್ತು ನಮ್ಮ ದರ್ಶನಾಪುರ ಸಾಹೇಬರು ಶಾಪುರ ಮತಕ್ಷೇತ್ರದಲ್ಲಿ ಬೆಳಗ್ಗೆ ಮುಂಜಾನೆ ಸಮಯ 10 ಗಂಟೆ ಆದ್ರೂ ಒಬ್ಬರು ಶಿಕ್ಷಕರು ಬರ್ಲಕ್ಕೆ ತಡ ಆಗ್ತದೆ ಸರ್. ನಮ್ಮ ದರ್ಶನಾಪುರ ಸಾಹೇಬರು ಶಾಪುರ ಕಾರ್ಯದಾಗ್ಲಿ, ಭೀಮರಾಯಗುಡಿ ಹೈವೇ ಬಂದು ಬಡವರ ಪರವಾಗಿ ಮೊದಲು ನಿಂತ್ಕೊತಾರೆ ಸರ್. ಫಸ್ಟ್ ಪ್ರತಿದಿನ 10 ಗಂಟೆಯಿಂದ 10:30 ತನಕ ನಮ್ಮ ಶಾಪುರ ಮತಕ್ಷೇತ್ರ ಜನರ ಕುಂದು ಕೊರತೆಗಳನ್ನು ವಿಚಾರಣೆ ಮಾಡ್ಲಿಕ್ಕೆ ಪ್ರತಿದಿನ ಇಲ್ಲಿ ಶಾಪುರ ಮತಕ್ಷೇತ್ರ ಲಭ್ಯ ಇರ್ತಾರೆ ಸರ್. ಅವ್ರು ಹೇಳ್ತಾರ, ಶಾಪುರ ಮತಕ್ಷೇತ್ರ ಸುರ್ಪುರ ಆಗಲಿ, ಗುರುಮಿಟ್ಕಲ್ ಆಗಲಿ, ಯಾದಗಿರಿ ಮತಕ್ಷೇತ್ರ ಆಗಲಿ, ನಮ್ಮ ಯಾದಗಿರಿ ಜಿಲ್ಲೆ.